ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದ್ಬಿಟ್ಟು ಸತ್ಯನಾರಾಯಣ ಪೂಜೆ ಮಾಡಬೇಕಂತ ಇರ್ತಾರೆ ಎಲ್ಲರೂ ಕೂಡ, ಮನೆಯವ್ರು ಕೂಡ ಎಲ್ಲರೂ ಕೂಡ ಉಪವಾಸ ಆಚರಣೆ ಮಾಡ್ತಾ ಇರ್ತಾರೆ. ಹಾಗೆಯೇ ಅಜಿತ್ ಕೂಡ ಭೂಮಿಗೋಸ್ಕರ ಉಪವಾಸ ಮಾಡಬೇಕು ಅಂತ ಡಿಸೈಡ್ ಮಾಡಿರ್ತಾನೆ. ಅಂದರೆ ಅವನಿಗೆ ತುಂಬಾ ಅವಳ ಮೇಲೆ ಪ್ರೀತಿ ಬಂದಿರುತ್ತೆ, ಅದನ್ನು ವ್ಯಕ್ತಪಡಿಸೋಕ್ಕೆ ಆಗ್ತಿದ್ದ ಪರಿಸ್ಥಿತಿಲಿ ಅವನಿರ್ತಾನೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಏನಾದರೂ ಹೇಳ್ಕೊಳ್ತಾನ ಅವನ ಮನಸ್ಸಲ್ಲಿರೋದು ಅಂತ ಹೇಳಿ. ಎಲ್ಲಿ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇನೆ ವಿಡಿಯೋ ನೋಡಿದ್ರೆ ನಿಮಗೆ ಖಂಡಿತ ಅರ್ಥ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಅಂತ ಮಾಡಿ, ಓಕೆನಾ? ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಇಲ್ಲಿ ಒಂದು ಟ್ರೈನಿಂಗ್ ನಡೀತಾ ಇರುತ್ತೆ. ಅಂದರೆ ನಚ್ಚಿ ಒಬ್ಬ ಹುಡುಗಿನ ಇಷ್ಟಪಟ್ಟಿರ್ತಾನೆ, ಹೊರದೇಶದ ಹುಡುಗಿನ. ಅಲ್ಲಿ ಒಂದು ಟ್ರೈನಿಂಗ್ನ ಇವರಿಬ್ರು ಮಾಡ್ಕೊಳ್ತಾ ಇರ್ತಾರೆ. ಅಂದರೆ I love you ಭೂಮಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಅನನ್ಯ ಅಂತ ಅವಳ ಹೆಸರು ಇರುತ್ತೆ, ಅದನ್ನು ಅನನ್ಯ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ನಚ್ಚಿ ಇದ್ಕೊಂಡು ತುಂಬ ಫೀಲ್ ಮಾಡಿಕೊಂಡು, ಇದು ವರ್ಕೌಟ್ ಆಗುತ್ತಾ ನೀವು ಟ್ರೈನಿಂಗ್ ಮಾಡೋದು, ಅವಳು ಬರ್ತಾಳ ನಾನು ಕರೆದ್ರೆ ನಮ್ಮ ಫ್ಯಾಮಿಲಿಗೆ ಅಂತ ಹೇಳ್ಬಿಟ್ಟು ಅವ್ನು ಬೇಜಾರು ಮಾಡ್ಕೊಂಡು ಅವ್ನ ಪಾಡಿಗೆ ಅವ್ನು ಹೊರ್ಟೋಗ್ತಾನೆ. ಭೂಮಿ ಇದ್ಕೊಂಡು, ಸಾಹೇಬ್ರೆ ನಾನು ಕೂಡ ಹೋಗ್ತೀನಿ ನೋಡಿ, ನಚ್ಚಿ ಎಷ್ಟು ಬೇಜಾರು ಮಾಡ್ಕೊಂಡೋದ ಅಂತ ಹೇಳ್ಬಿಟ್ಟು ಅವಳು ಕೂಡ ಹೋಗ್ತಾಳೆ. ಇಲ್ಲಿ ನನ್ನವರು ಅಂತೇಳಿ ಫೋನಲ್ಲಿ ಹಾಕೊಂಡಿರ್ತಾಳಲ್ವ ಭೂಮಿ, ಅದನ್ನೆಲ್ಲ ನೆನಪು ಮಾಡ್ಕೋತಾನೆ. ಅವನಿಗೆ ತುಂಬಾ ಇಷ್ಟ ಆಗ್ತಾ ಇರ್ತಾಳೆ ಅವಳು. ಅವಳೇನು ಮಾಡ್ತಾಳೆ, ಬೇಜಾರು ಮಾಡಿಕೊಂಡು ಸುಮ್ಮನೆ ಹೋಗಿ ಮಲ್ಕೊಳ್ತಾಳೆ. ಇನ್ನು ಇಲ್ಲಿ ಒಂದು ಕಡೆ ನಚ್ಚಿ ವರ್ಕ್ ಮಾಡ್ತಾ ಇರಬೇಕಾದಾಗ ಸಂಗೀತ ಅವರು ಕಾಫಿ ತಂದು ಕೊಡ್ತಾರೆ. ತಗ ಕಾಫಿ ಕುಡಿ ನಚ್ಚಿ, ಆ ಕೆಲಸ ಮಾಡ್ತಾ ಇದೆಯಲ್ಲ ಅದಕ್ಕೆ ಕಾಫಿ ತಂದು ಕೊಟ್ಟೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಮಾಮ್ ಈಗ ನಾನು ಅತ್ತಿಗೆನ ಕರ್ಕೊಂಡು ಹೋಗ್ತಾ ಇದ್ದೀನಲ್ವ, ಅವಳು ಖಂಡಿತ ಬರ್ತಾಳ ಮಾಮ್ ಅಂತ ಕೇಳಿದಾಗ, ನೋಡು ನಚ್ಚಿ ಅವಳಿಗೆ ಅರ್ಥ ಮಾಡಿಸು, ಏಕೆಂದರೆ ಇಂಥ ದೇವರ ಫ್ಯಾಮಿಲಿ ಅಂತಂದರೆ ಎಷ್ಟು ಖುಷಿ ಅನ್ನೋದು ನಿನಗೆ ಗೊತ್ತು, ತುಂಬ ಒಳ್ಳೆಯವರು, ನಮ್ಮಮ್ಮ ಒಳ್ಳೆಯವರು, ಮತ್ತು ಅತ್ತೆಯಾಗಿ ಕೂಡ ಇರ್ತಾರೆ, ತಾಯಿಯಾಗಿ ಕೂಡ ನೋಡ್ಕೊಳ್ತಾರೆ ಅಂತ ಹೇಳಿ ಅರ್ಥ ಮಾಡಿಸಿ ಕರ್ಕೊಂಡು ಬಾ ನಚ್ಚಿ ಅಂತೇಳಿ ಸಂಗೀತ ಅವ್ರು ಹೇಳಿದಾಗ ನಚ್ಚಿ ಇದ್ಕೊಂಡು, ಹೌದು ಅಮ್ಮ, ನಿನ್ನಂಥ ಮುದ್ದು ತಾಯಿ ಯಾರಿಗಮ್ಮ ಸಿಗ್ತಾರೆ, ನಿನ್ನಂಥ ಮುದ್ದು ತಾಯಿ ಹಾಗೇನೆ ಮುದ್ದು ಅತ್ತೆ ಅಮ್ಮ, ನೀನು ಚೆನ್ನಾಗಿ ನೋಡ್ಕೊಳ್ತೀಯ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ, ಆದರೆ ಅವಳು ಹೇಗಾದರೂ ಮಾಡಿ ಒಪ್ಪಿಸಿ ನಾನು ಕರ್ಕೊಂಡು ಬಂದೇ ಬರ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಹೌದು ಮಗನೇ, ನಂದು ದೊಡ್ಡ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಎಲ್ಲ ನೀನು ಅಡ್ಜಸ್ಟ್ ಆದೇ ಆಗ್ತೀಯಾ, ಮತ್ತು ನಿನ್ನ ತುಂಬ ಚೆನ್ನಾಗಿ ಪ್ರೀತಿ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ಹಾಗಂತ ಹೇಳು ಅವಳಿಗೆ, ಅರ್ಥ ಮಾಡ್ಕೊಳ್ತಾಳೆ ಅಂತ ಹೇಳ್ಬಿಟ್ಟು ಸಂಗೀತ ಅವರು ಅರ್ಥ ಮಾಡಿಸ್ತಾ ಇರ್ತಾರೆ ನಚ್ಚಿಗೆ. ಆಯಿತು ಅಮ್ಮ, ನಾನೆಲ್ಲ ವಿಷಯನೂ ಹೇಳ್ತೀನಿ ಅಂತ ಅಂದಾಗ ಅಷ್ಟರಲ್ಲೇ ಬಟ್ಟೆ ತೊಗೊಂಡು ಹೊಸದು ಬರ್ತಾರೆ ದೊಡ್ಡ ಸಾಹೇಬ್ರು. ಬಟ್ಟೆ ತೊಗೊಂಡು ಬಂದಿದ್ದೀನಕ್ಕ, ಏನಕ್ಕ ಎಮೋಷನ್ ನಡೀತಾ ಇದೆ ಇಲ್ಲಿ ಅಂದಾಗ, ಏನಿಲ್ಲ ಕಣೋ, ನಿನ್ನ ಅಳಿಯ ಫಾರಿನ್ ಹುಡುಗಿನ ಇಷ್ಟಪಟ್ಟಿದ್ದಾನಲ್ವಾ, ಹೇಗಾದರೂ ಮಾಡಿ ಅವಳ ಒಳ್ಳೆ ಫ್ಯಾಮಿಲಿ ಅಂತ ಹೇಳ್ಬಿಟ್ಟು ಒಪ್ಸಿ ಕರ್ಕೊಂಡು ಬಾ ಅಂತ ಹೇಳಿ ಹೇಳ್ತಾ ಇದ್ದೀನಿ ಅಂದಾಗ, ಬಿಡೋಕ್ಕಾಯಿತು, ನೀನು ಹೇಳಿದ ಮೇಲೆ ಅವ್ನು ಮಾಡೇ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಇಲ್ಲಿ ಶ್ರವಣವ್ರು ಕೂಡ ಹೇಳ್ತಾ ಇರ್ತಾರೆ. ಆಗ ಅವನು ಕೂಡ ಕಣ್ಣೀರು ಹಾಕ್ತಾ ಇರ್ತಾನೆ, ಒಂಥರ ಫೀಲಿಂಗ್ ಆಗಿಬಿಟ್ಟು. ತಿರ್ಗಾ ಇಲ್ಲಿ ಶ್ರವಣವ್ರು ಇದ್ಕೊಂಡು, ಏ ನಚ್ಚಿ ಬಟ್ಟೆಗಳೆಲ್ಲ ತಂದಿದ್ದೀನಿ ಕಣೋ ಅಕ್ಕ, ಬಟ್ಟೆಗಳೆಲ್ಲ ಶಾಪ್ ಮಾಡಿದ್ದೀನಿ ಇವತ್ತು ಸತ್ಯನಾರಾಯಣ ಪೂಜೆಗೆ, ಎಲ್ಲರಿಗೂ ಅವ್ರವ್ರ ಬಟ್ಟೆಗಳು ಅವ್ರು ತೊಗೊಳಕ್ಕೆ ಹೇಳು, ಆದರೆ ಅಜಿತ್ ಮಾತ್ರ ಬಟ್ಟೆ ತಂದಿಲ್ಲ ಅಂತ ಹೇಳಿ ದೊಡ್ಡ ಮಗನಿಗೆ ಬಟ್ಟೆ ತಂದಿಲ್ಲ ಅಂದಾಗ, ಯಾಕೋ ನಾನು ದೊಡ್ಡ ಮಗನಿಗೆ ನೀನು ಬಟ್ಟೆ ತಂದಿಲ್ಲ ಅಂದಾಗ, ಅಯ್ಯೋ ನೀನು ಸೊಸೆ ಬಿಡ್ಬೇಕಲ್ಲಕ್ಕ, ದೊಡ್ಡ ಸಾಹೇಬ್ರೆ ನನ್ನ ಗಂಡನಿಗೆ ನಾನು ಬಟ್ಟೆ ತೊಗೊಂಡು ಬರ್ತೀನಿ, ಇದೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡ್ಲು ಅಕ್ಕ, ಅದಕ್ಕೋಸ್ಕರ ಬಟ್ಟೆ ತಂದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ಇಲ್ಲಿ ಒಂದು ಕಡೆ ಭೂಮಿ ಫ್ರೆಶ್ ಅಪ್ ಆಗಿಬಿಟ್ಟು ಹಾಸಿಗೆಗಳೆಲ್ಲ ರೆಡಿ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಅಜಿತ್ ಬರ್ತಾನೆ. ಇಬ್ಬರು ಮುನ್ಸ್ಕೊಂಡಿರ್ತಾರೆ ಒಬ್ರಿಗೊಬ್ರು, ಯಾಕೆಂದರೆ ಬೈದಿರ್ತಾರೆ ಇಂಗ್ಲೀಷ್ ಕಲಿಸ್ಬೇಕಾದಾಗ. ಇನ್ನು ಭೂಮಿ ಟ್ರೈನಿಂಗ್ ಮಾಡಲ್ವಾ ಇಂಗ್ಲೀಷು, ಬಾ ಟ್ರೈನಿಂಗ್ ಮಾಡ್ಕೊಡ್ತೀನಿ ಅಂದಾಗ ಮನಸ್ಸಲ್ಲಿ ಯಪ್ಪ ಇವರು ಯಾವತ್ತೂ ಟ್ರೈನಿಂಗ್ ಮಾಡೋದು ಬೇಡ, ನಾನು ಇಂಗ್ಲೀಷ್ ಕಲಿಯೋದು ಬೇಡ, ನಾನು ಬೇರೆ ದೇಶಕ್ಕೋಗಿ Kannada ನೇ ಮಾತಾಡಿಕೊಂಡು ದೇಶ ಸುತ್ಕೊಂಡು ಬರೋಷ್ಟು ಶಕ್ತಿ ನನಗಿದೆ, ಇಂಗ್ಲೀಷ್ ಕಲಿಯೋದು ಮಾತ್ರ ನನಗೆ ಬೇಡ ಅಂತೇಳಿ ಅವಳ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಆಗ ಇಲ್ಲಿ ಅಜಿತ್ ಇದ್ಕೊಂಡು ಮನ್ಸಲ್ಲಿ ಮಾತಾಡೋ ಬದಲು ಡೈರೆಕ್ಟಾಗಿ ಹೇಳು, ಅದೇನು ಮನ್ಸಲ್ಲಿ ಗೊಳ್ಕೊಳ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆದರೂ ಅವಳು ಭೂಮಿ ಮಾತಾಡೋದೇ ಇಲ್ಲ. ಆಗ ಅಜಿತ್ ಇದ್ಕೊಂಡು ಹೇಗಾದರೂ ಮಾಡಿ ಮಾತಾಡೋ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಅವಳಿಗೆ ಸಿಟ್ಟು ಬರಲಿ ಮಾತಾಡಲಿ ಅಂತ ಹೇಳ್ಬಿಟ್ಟು ಅಲ್ಲಿರೋ ತಲೆದಿಂಬುಗಳಿರ್ತವೆ ಅವನ್ನೆಲ್ಲ ತೊಗೊಂಡು ಎಸಿತಾ ಇರ್ತಾನೆ ಆ ರೂಮ್ ತುಂಬನೂ. ಅವಳನ್ನ ತೊಗೊಂಡು ಎತ್ತಿಕ್ತಾಳೆ. ಮತ್ತೆ ಅವಳು ಸಮಾಧಾನಲಿದ್ದಾನೆ. ಮತ್ತು ಫೈಲ್ ಇರುತ್ತೆ ಒಂದು ಸ್ವಲ್ಪ ಕಬೋರ್ಡಲ್ಲಿ, ಅದನ್ನು ಕೂಡ ತೊಗೊಂಡು ಎಲ್ಲ ಕೆಳಗಡೆ ಹಾಕ್ಬಿಡ್ತಾನೆ. ಅದನ್ನು ಕೂಡ ಅವಳು ತಾಳ್ಮೆಯಿಂದ ಆ ಫೈಲ್ಗಳೆಲ್ಲ ಎತ್ತಿಕ್ತಾಳೆ. ಓ ಹಿಂಗೆ ಬರ್ತಿದ್ಯಾ ರೂಟ್ಗೆ, ನಾನು ಹಾಕಿರೋದನ್ನೆಲ್ಲ ಎತ್ತಿಕ್ತಾ ಇದೀಯ ನೀನು, ಈಗ ತಡಿ ಮಾಡ್ತೀನಿ ನಿನಗೆ, ನೀನು ನಾನು ಹಾಕಿರೋದನ್ನ ನಿನ್ಗೆ ಎತ್ತಿಕ್ಕಕ್ಕೆ ಆಗ್ಬಾರ್ದು ಆ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಬೋರ್ಡ್ನ ಬೀಳಿಸ್ಬಿಡೋಣ ಅಂತೇಳಿ ಕಬೋರ್ಡ್ ಹತ್ರ ಹೋಗ್ಬಿಟ್ಟು ತಳ್ಳಕ್ಕೆ ಹೋಗ್ತಾನೆ. ಆ ಕಬೋರ್ಡ್ ತುಂಬ ಟೈಟಾಗಿರುತ್ತೆ, ಅವನಿಗೆ ಬೀಳ್ಸೋಕ್ಕಾಗೋದಿಲ್ಲ. ಆದರೆ ಅವ್ನು ಏನು ಪ್ಲ್ಯಾನ್ ಮಾಡ್ತಾನೆ ಅಂದರೆ ಅದನ್ನ ಬಂದುಬಿಟ್ಟು ಮುಂದಕ್ಕೆ, ಯಾಕೆ ಗೊತ್ತಾ ನಿನಗೆ ಇದನ್ನು ಎತ್ತಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕಬೋರ್ಡ್ನ ನಾನು ಕೆಳಗಡೆ ಹಾಕಿಲ್ಲ ಅಷ್ಟೇ ಭೂಮಿ ಅಂತ ಹೇಳ್ಬಿಟ್ಟು ಒಂದು ಹೇಳ್ತಾನೆ ಅವಳಿಗೆ. ಹಾಗೆ ಹೇಳಿದ ತಕ್ಷಣ ಭೂಮಿ ಇದ್ಕೊಂಡು ಆಗೂ ಮಾತಾಡೋದಿಲ್ಲ ಮತ್ತು ತಲೆನ ಒರೆಸ್ಕೊಂಡು ರೆಡಿ ಆಗ್ತಾ ಇರ್ತಾಳೆ. ಅದನ್ನು ಮಿರರಲ್ಲೇ ನೋಡ್ತಾ ಇರ್ತಾನೆ ಅವಳ ಅಂದಾನ. ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತಾಳೆ. ಇವನಂತೂ ತುಂಬ ಕಳೆದೋಗ್ಬಿಡ್ತಾನೆ ಅವಳ ಅಂದಾನ ನೋಡಿಬಿಟ್ಟು. ಇನ್ನು ಹಂಗೇನೆ ಅವಳೆಲ್ಲ ತಲೆ ಎಲ್ಲ ಒರೆಸ್ಕೊಂಡು ಹಾಗೇನೆ ರೆಡಿ ಆಗ್ತಾ ಇರ್ತಾಳೆ. ಅವನ ಹಿಂದೆ ಸುಮ್ಮನೆ ಮಿರರಲ್ಲೆಲ್ಲ ನೋಡ್ತಾಲೇ ಇರ್ತಾನೆ. ಅವಳೊಂದು ತಲೆನ ನೀಟಾಗಿ ಸಿಂಪಲಾಗಿ ಒಂದು ತಲೆನ ಬಾಚ್ಕೊಂಡು, ಇನ್ನು ಅಲ್ಲಿ ಹೂವು ಕೂಡ ಇರುತ್ತೆ, ಆ ಹೂವು ಕೂಡ ತಗೊಂಡು ನೀಟಾಗಿ ಹೂವನ ಕೂಡ ಮುಡ್ಕೊಳ್ತಾಳೆ. ತುಂಬ ಅಂದವಾಗಿ ಕಾಣಿಸ್ತಾ ಇರ್ತಾಳೆ ಅಜಿತ್ನ ಕೈಲಿ. ಯಾಕೆಂದರೆ ಅವನು ತುಂಬ ಇಷ್ಟಪಡ್ತಾ ಇರ್ತಾನೆ ಅವಳನ್ನ. ಆದರೆ ಅದನ್ನು ಡೈರೆಕ್ಟಾಗಿ ವ್ಯಕ್ತಪಡಿಸೋಕ್ಕಾಗ್ದ ಅವನು ತುಂಬ ಒದ್ದಾಡ್ತಾ ಇರ್ತಾನೆ. ಹಾಗಾಗಿ ಮತ್ತು ಇನ್ನು ಫೈನಲಿ ಅವಳು ರೆಡಿಯಾದ ತಕ್ಷಣನೇ ಹೋಗಿ ಕೈಗೆ ಅಡ್ಡ ಹಾಕ್ತಾನೆ. ಅವಳು ನಿಲ್ಲೋದಿಲ್ಲ, ಸುಮ್ಮನೆ ಹೋಗೋಣ ಅಂತ ಹೋಗ್ತಾ ಇರ್ತಾಳೆ. ಇನ್ನು ಹೋದ ತಕ್ಷಣ ಅಪ್ಸರೆ ಅಂತ ಕರೆದು ಬಿಡ್ತಾನೆ. ಆಗ ಖುಷಿಯಾಗ್ಬಿಡುತ್ತೆ, ಸಾಹೇಬ್ರೆ ನನ್ನ ಅಪ್ಸರೆ ಅಂತ ಕರೆದ್ರ ನೀವು ಅಂತೇಳಿ ಹಿಂದಕ್ಕೆ ತಿರುಗಿ ಮಾತಾಡ್ಬಿಡ್ತಾಳೆ. ಆಗ ಅಜಿತ್ ಇದ್ಕೊಂಡು ತುಂಬಾ ಶಾಕ್ ಆಗ್ತಾನೆ ಅವಳು ಮಾತಾಡಿದ್ದಕ್ಕೆ. ಅವಳು ತಿರ್ಗಿ ಆಮೇಲೆ ಮಾತಾಡ್ಬಿಟ್ಟು ಅಯ್ಯೋ ನಾನು ಮಾತಾಡ್ಬಿಟ್ನಾ ಅಯ್ಯೋ ಅಂತ ಹೇಳ್ಬಿಟ್ಟು ಒಂಥರ ಫೀಲ್ ಮಾಡ್ಕೋತಾ ಇರ್ತಾಳೆ. ಭೂಮಿ ದಯವಿಟ್ಟು ಕ್ಷಮಿಸ್ಬಿಡು ನಿನ್ನೆ ಬೈದಿದ್ದಕ್ಕೆ ಅಂತ ಹೇಳಿ ಕೇಳಿದಾಗ, ಸಾಹೇಬ್ರೆ ಕ್ಷಮಿಸ್ತೀನಿ, ಆದರೆ ಮತ್ತೆ ನನ್ನ ಈ ರೀತಿ ನೀವು ಬೈಬಾರ್ದು ಅಂತೇಳಿ ಹೇಳ್ತಾಳೆ. ಆಯ್ತು ಇನ್ಮೇಲೆ ಬೈಯೋದಿಲ್ಲ ನಾನು, ಕ್ಷಮಿಸು ಅಂತ ಹೇಳ್ಬಿಟ್ಟು ಮತ್ತೆ ಕೇಳ್ಕೊತಾನೆ.
ಸರಿ ಸಾಹೇಬ್ರೆ ಆಯಿತು ಅಂತೇಳ್ಬಿಟ್ಟು ಇಬ್ಬರು ಕೂಡ ಸಮಾಧಾನ ಆಗಿ ತಿಂಡಿಗೆ ಅಂತ ಎಲ್ಲರೂ ಕೂಡ ಕೂತಿರ್ತಾರೆ. ಇಲ್ಲಿ ತಿಂಡಿಗೆ ಬರ್ತಾರೆ, ಎಲ್ಲರೂ ಕೂತಿರ್ತಾರೆ. ಶ್ರಾವಣು ಮತ್ತು ರಾಮಣ್ಣ ಅವರೆಲ್ಲ ಅಜ್ಜಿ ಎಲ್ಲರೂ ಕೂತಿರ್ತಾರೆ. ಅಪ್ಪು ಕೂಡ ಕೂತಿರ್ತಾಳೆ. ಇವತ್ತು ಸತ್ಯನಾರಾಯಣ ಪೂಜೆ ನಡೀತಾ ಇದೆ, ನೀನು ಕೂಡ ಉಪವಾಸ ಮಾಡಬೇಕು ಅಪ್ಪು, ನಿನಗೆ ತಿಂಡಿ ಹಾಕ್ಕೊಡಲ್ಲ ನಾನು, ಇವರಂದರೆ ಶುಗರ್ ಪೇಷೆಂಟು, ಮೆಡಿಸಿನ್ಸ್ ತೊಗೊಳ್ತಾರೆ ಅಜ್ಜಿನೂ ಶ್ರವಣು ನಿಮ್ಮಪ್ಪ, ಅದಕ್ಕೋಸ್ಕರ ಅವ್ರಿಗೆ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ, ನಾವೆಲ್ಲ ಉಪವಾಸ ಇದ್ದೀನಿ, ಇವ್ರನ್ನ ಕೂಡ ಉಪವಾಸ ಇರಬೇಕಂತ ಅಪ್ಪುಗೆ ಹೇಳ್ತಾ ಇರ್ತಾರೆ. ಅಪ್ಪು ಇದ್ಕೊಂಡು ಅಮ್ಮ ನನ್ನ ಕೈಲಿ ಆಗಲ್ಲಮ್ಮ, ನಾನು ತಿನ್ನಲೇಬೇಕು ಸ್ವಲ್ಪ, ಅಪ್ಪ ಹೇಳಪ್ಪ ನೀನಾದರೂ ಅಂತೇಳಿ ಅಪ್ಪು ಹೇಳ್ತಾ ಇರ್ತಾಳೆ. ಬಿಡೆ ಹೋಗ್ಲಿ ಅವಳಿಗೊಂದು ಸ್ವಲ್ಪ ಹಾಕ್ಕೊಡು ಅಂತ ರಾಮಣ್ಣ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣನೇ ಸಂಗೀತ ಅವ್ರು ಇದ್ಕೊಂಡು ಇಲ್ಲ ಇಲ್ಲ ಅವಳು ಕೂಡ ಉಪವಾಸ ಇರಲೇಬೇಕು, ಈ ಫ್ಯಾಮಿಲಿಗೆ ಗಂಡನ ಮನೆಗೆಲ್ಲ ಒಳ್ಳೇದಾಗಬೇಕು ಅಂತಂದರೆ ಅವಳು ಉಪವಾಸ ಇರಬೇಕು ಅಂದಾಗ ಶ್ರವಣ್ ಇದ್ಕೊಂಡು ನೋಡು ನಮ್ಮ ಅಕ್ಕ ಡಿಸೈಡ್ ಮಾಡಿದಾಳೆ ಅಂತ ಅಂದಮೇಲೆ ನಿನ್ನ ತಿಂಡಿ ತಿನ್ನಕ್ಕೆ ಬಿಡೋದಿಲ್ಲ ಅಂತ ಹೇಳಿದಾಗ ನಚ್ಚಿ ಇದ್ಕೊಂಡು ಅಕ್ಕ ನಾನು ಕೂಡ ನಿನ್ನ ಜೊತೆ ಇರ್ತೀನಿ ಅಕ್ಕ, ಟೈಮ್ ಪಾಸ್ಗೆ ಉಪವಾಸ ಇರೋಕ್ಕ ಏನೂ ಆಗಲ್ಲ ಅಂತ ಹೇಳಿದಾಗ ಹೋಗಿ ಕಿವಿನ ಹಿಡ್ಕೋತಾಳೆ. ಕೊಬ್ಬು ಕರ್ಗಿಸ್ಬೇಕು ಅಂದಾಗ ಅಕ್ಕ ಬಿಡಕ್ಕ ಬಿಡಕ್ಕ ಅಂತೇಳಿ ಕಾಮಿಡಿ ಮಾಡ್ಕೊಂಡು ನಗ್ತಾ ಇರ್ತಾರೆ. ಏನಿಲ್ಲ ಅಕ್ಕ, ನನ್ನ ಕೊಬ್ಬು ಕರ್ಗುತ್ತೆ ಇವತ್ತೊಂದಿನ ತಿಂಡಿ ತಿಂದಿಲ್ಲ ಅಂದರೆ ಅಂತ ನಾನು ಅಕ್ಕ ಅಂದಿದ್ದು ಅಂತ ನಚ್ಚಿ ಹೇಳ್ತಾ ಇರ್ತಾನೆ. ಇವಳು ಅಷ್ಟೇ ಮಾನಸ್ವಿನಿ ನಾನು ಕೂಡ ಉಪವಾಸ ಇದ್ದೀನಿ ಅಂತ ಹೇಳ್ಬಿಟ್ಟು ಅಪ್ಪುಗೆ ಹೇಳಿದಾಗ ಹೌದು ನೀನು ಉಪವಾಸ ಇದೆಯಾ ಅಂತ ಹೇಳಿದಾಗ ಮಾನಸ್ವಿನಿ ಇದ್ಕೊಂಡು ಹೌದು ನಮ್ಮಮ್ಮ ಬೇಗ ಮನೆಗೆ ಬರಬೇಕು, ಹಾಗೆ ಈ ಫ್ಯಾಮಿಲಿಗೆಲ್ಲ ಒಳ್ಳೇದಾಗಬೇಕು ಅಂತೇಳಿ ಇವತ್ತು ನಾನು ಉಪವಾಸ ಮಾಡ್ತಾ ಇದ್ದೀನಿ ಅಂತ ಮಾನಸ್ವಿನಿ ನಾಟಕ ಆಡ್ತಾಳೆ. ಇಲ್ಲಿ ದೇವಿಯ ನಿಮ್ಮ ಹತ್ರ ಅನ್ಕೋತಾ ಇರ್ತಾಳೆ ಮನಸ್ಸಲ್ಲಿ, ಓಹೋ ಈ ರೀತಿ ಎಲ್ಲ ಮಾಡ್ತಾ ಇದೀಯ ನೀನು ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ಒಂದು ಕಡೆನ ಅಜಿತ್ ಕೂಡ ತಿಂಡಿಗೆ ಅಂತ ಬಂದು ಕೂತ್ಕೊಳ್ತಾನೆ. ಕೂತ್ಕೊಂಡ ತಕ್ಷಣನೇ ತಿಂಡಿ ಹಾಕ್ಕೊಡೋಕ್ಕೆ ಹೋಗ್ತಾರೆ. ಯಾಕೆ ಭೂಮಿ ನೀನು ಬಾ ತಿಂಡಿ ತಿನ್ನು ಅಂತೇಳಿ ಕರಿತಾ ಇರ್ತಾನೆ. ಇಲ್ಲ ಅವಳು ತಿಂಡಿ ತಿನ್ನೋದಿಲ್ಲ, ಉಪವಾಸ ಮಾಡ್ತಾ ಇದ್ದಾಳೆ ಅಂತ ಅಂದ ತಕ್ಷಣನೇ ಆದರೆ ಈ ಮನೆಯವರೆಲ್ಲ ಅಂತ ಅನ್ನಕ್ಕೆ ಹೋಗ್ತಾನೆ, ಅಷ್ಟರಲ್ಲಿ ಅಪ್ಪು ಕಿವಿಗೆ ಬಿದ್ದೇ ಬಿಡುತ್ತೆ. ಅಂದರೆ ಏನು ಅರ್ಥ ನೀನು ಹೇಳ್ತಿರೋದು ಅಂದರೆ ಈ ಭೂಮಿ ಈ ಮನೆಗೆ ಸಂಬಂಧಪಟ್ಟಿಲ್ಲ ಅಂತ ಹೇಳಕ್ಕೆ ಬರ್ತಿದ್ದೆ ಅಜಿತ್ ನೀನು ಅಂತ ಅಪ್ಪು ಕೇಳ್ತಾಳೆ. ಆಗೆಲ್ಲ ಅಕ್ಕ ಅಂದೆ ನಾನು, ಹಾಗೆ ಅಂದಿಲ್ಲ ಅಕ್ಕ, ಈ ಮನೆಯವರೆಲ್ಲ ಅಂತ ನಾನು ಅಂದಿದ್ದು, ಈ ಮನೆಗೆ ಸಂಬಂಧಪಟ್ಟಿಲ್ಲ ಅಂತ ನಾನು ಅಂದೇ ಇಲ್ಲ ಅಕ್ಕ ಅಂತೇಳಿ ಅಜಿತ್ ಉಲ್ಟಾ ಮಾಡ್ಕೊಬಿಡ್ತಾನೆ. ಯಾಕೆಂದ್ರೆ ಅವ್ನ ಬಾಯಲ್ಲಿ ಯಾವಾಗಲೂ ನೀನು ಈ ಮನೆಗೆ ಸಂಬಂಧಪಟ್ಟಿಲ್ಲ ಅಂತ ಹೇಳ್ತಾ ಇರ್ತಾನಲ್ಲ, ಆ ಮಾತು ಈಗ ಕೂಡ ಬಂದ್ಬಿಟ್ಟಿರುತ್ತೆ ಇಲ್ಲಿ ಅಷ್ಟೇನೆ. ಆಗ ಹಾಗಾದರೆ ಉಪವಾಸ ಮಾಡ್ತಾ ಇದ್ದೀನಿ ಸಾಹೇಬ್ರೆ, ನಾನು ಊಟ ಮಾಡೋದಿಲ್ಲ ಇವತ್ತು, ಸತ್ಯನಾರಾಯಣ ಪೂಜೆ ಇದೆ ಮನೇಲಿ ಅಂತ ಹೇಳಿದಾಗ ಅಜಿತ್ ಇದ್ಕೊಂಡು ನೀವು ತಿನ್ನಿ ಸಾಹೇಬ್ರೆ ಅಂತ ಇಡಕ್ಕೆ ಹೋಗ್ತಾರೆ. ಆಗ ಅಜಿತ್ ಯೋಚನೆ ಮಾಡೋದೇನು ಅಂತಂದರೆ, ಭೂಮಿ ನನ್ನ ಫ್ಯಾಮಿಲಿಗೋಸ್ಕರ ಇಷ್ಟೊಂದೆಲ್ಲ ಕಷ್ಟಪಡಬೇಕಾದಾಗ ನಾನ್ಯಾಕೆ ಇವತ್ತೊಂದಿನ ಅವಳಿಗೋಸ್ಕರ ಮತ್ತು ಅವ್ರ ಅಮ್ಮನ್ನ ಬಿಡ್ಸೋಕ್ಕೋಸ್ಕರ ಮತ್ತು ಅವಳು ಅವ್ರ ಅಪ್ಪ ಅಮ್ಮ ಸಿಗೋಕ್ಕೋಸ್ಕರ ನಾನ್ಯಾಕೆ ಉಪವಾಸ ಮಾಡಬಾರ್ದಂತ ಅಂದ್ಕೊಂಡು ಅವನೊಂದು ಪ್ಲ್ಯಾನ್ ಮಾಡ್ತಾನೆ. ನಾನು ಆಫೀಸಲ್ಲಿ ತುಂಬ ವರ್ಕ್ ನಡೀತಾ ಇದೆ, ನನಗೆ ಈಗ ತಿಂಡಿ ಬೇಡ, ನಾನು ದಯವಿಟ್ಟು ಹೋಗ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮನಿಗೆ ಹೇಳ್ತಾನೆ. ಏ ತಿನ್ನೋ, ಅಲ್ಲಿ ನಿನಗೆ ಡಯಟ್ ಫುಡ್ ಸಿಗೋದಿಲ್ಲ ಅಂತೇಳಿ ಸಂಗೀತ ಅವ್ರು ಹೇಳ್ತಾರೆ. ಇಲ್ಲಮ್ಮ ನಾನು ತಿನ್ಕೊಳ್ತೀನಿ ಅಲ್ಲೇ ಆಫೀಸ್ ಹತ್ರ ಅಂತ ಹೇಳ್ಬಿಟ್ಟು ಅವನು ಅಲ್ಲಿಂದ ಎದ್ಬಿಟ್ಟು ಆಫೀಸ್ಗೆ ಹೊರಟೋಗ್ತಾನೆ. ನಾನು ಕೂಡ ಉಪವಾಸ ಇರಬೇಕು ಅಂತ ಅವ್ನ ಮನಸ್ಸಲ್ಲಿ ಅನ್ಕೋತಾನಂತೆ, ಮನೆಯವ್ರ ಮುಂದೆಲ್ಲ ಹೇಳೋದಿಲ್ಲ. ಇನ್ನು ಇಲ್ಲಿ ಒಂದು ಕಡೆ ಸತ್ಯಣ್ಣ ಕಾಯ್ತಾ ಇರ್ತಾನೆ ಅವ್ನು ಬರೋದನ್ನ.
ಆಗ ನಿಲ್ಲಿಸಿದ ತಕ್ಷಣನೇ ಸತ್ಯಣ್ಣ ಬಾರೋ ತಿಂಡಿ ತಿನ್ನೋಣ ಅಜಿತ್, ನಾನು ತಿಂಡಿ ತಿಂದಿಲ್ಲ ಕಣೋ ಅಂತ ಕರೆದಾಗ, ಯಾಕಣ್ಣ ಅಲ್ಲೇ ಬರ್ಬೋದಿತ್ತಲ್ಲ ಸತ್ಯಣ್ಣ, ನೀನು ತಿನ್ಬೋದಿತ್ತು ಮನೆಗೆ ಅಂದಾಗ, ಇಲ್ಲ ಕಣೋ ಟೈಮ್ ಆಗಿತ್ತು, ಪೂಜೆ ಪುನಸ್ಕಾರ ಅದು ಇದು ಮಾಡಿಕೊಂಡು ತಿಂಡಿ ತಿನ್ನೋಕ್ಕಾಗಲಿಲ್ಲ, ಇಲ್ಲಿ ಬಾ ಭಾಳ ಚೆನ್ನಾಗಿರುತ್ತೆ ಹೋಟ್ಲಲ್ಲಿ, ಮೃದುವಾಗಿರುತ್ತೆ, ಇಡ್ಲಿಗಳೆಲ್ಲ ತುಂಬ ಚೆನ್ನಾಗಿರುತ್ತೆ, ಬಾ ತಿನ್ನೋಣ ಅಂತ ಕರೆದಾಗ, ಇಲ್ಲಣ್ಣ ನನ್ನ ಮನೇಲಿ ತಿನ್ಕೊಬಂದೆ ತಿಂಡಿ ಅಂತ ಸುಳ್ಳು ಹೇಳ್ತಾರೆ. ಆಗ ಇಲ್ಲಿ ಭೂಮಿ ಒಂದು ಕಡೆ ರೂಮಲ್ಲಿ ಬಂದುಬಿಟ್ಟು ಅಜಿತ್ ಸಾಹೇಬರು ತಿಂಡಿನೇ ತಿನ್ಕೊಂಡು ಹೋಗಿಲ್ಲ, ಅಲ್ಲಿ ಬೇರೆ ಡಯಟ್ ಫುಡ್ ಏನೂ ಸಿಗೋದಿಲ್ಲ, ಅವ್ರಿಗೆ ಹೇಗಾದರೂ ಮಾಡಿ ಉಪವಾಸ ಇರೋಕ್ಕೆ ಬೇರೆ ಆಗೋದಿಲ್ಲ ಅವ್ರ ಕೈಲಿ ಅಂತೇಳಿ ಸತ್ಯಣ್ಣಂಗೆ ಒಂದು ಮೆಸೇಜ್ ಹಾಕ್ಬಿಡೋಣ ಅಂತೇಳಿ, ಸತ್ಯಣ್ಣ ಅಜಿತ್ ಸಾಹೇಬರು ಟಿಫನ್ ಮಾಡಿಲ್ಲ, ಅಲ್ಲಿ ಒಳ್ಳೆ ಹೋಟ್ಲಿಗೆ ಕರ್ಕೊಂಡೋಗಿ ಅವ್ರಿಗೆ ಟಿಫನ್ ಕೊಡಿಸಿ, ಹಾಗೇನು ಅವ್ರಿಗೆ ಉಪವಾಸ ಇದ್ದರೆ ಸ್ವಲ್ಪ ಕಷ್ಟ ಆಗ್ಬೋದು ಕೆಲಸದಲ್ಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೆಸೇಜಸ್ನ ಹಾಕ್ತಾಳೆ. ಆಗ ಹಾಕಿದ ತಕ್ಷಣ ಇಲ್ಲಿ ಮುಂದುವರಿಸ್ತಾ ಇರ್ತಾರೆ, ಬಾಜಿತ್ತು ಸ್ವಲ್ಪ ತಿನ್ನು, ಬಾಜಿತ್ತು ತಿನ್ನು ಅಂತ ಸತ್ಯಣ್ಣ ಕರಬೇಕಾದಾಗ ಇಲ್ಲೊಂದು ಮೆಸೇಜ್ ಬರುತ್ತೆ. ಮೆಸೇಜ್ನ ನೋಡ್ತಾನೆ ಸತ್ಯಣ್ಣ, ಓ ಇದಾ, ಹಾಗಾದರೆ ಇವನು ಉಪವಾಸ ಮಾಡ್ತಾ ಇದ್ದಾನ ಭೂಮಿಗೋಸ್ಕರ ಅಂತ ಅಂದ್ಕೊಂಡು, ಏನಪ್ಪ ತಿಂಡಿ ತಿಂದು ಬಂದಿದ್ಯಾ ನೀನು, ಸುಳ್ಳು ಹೇಳ್ತೀಯಾ ನೀನು, ಉಪವಾಸ ಮಾಡ್ತಾ ಇದೀಯ ತಾನೇ ಅಂತೇಳಿ ಕೇಳಿದಾಗ, ಹೇಗಣ್ಣ ಹೇಳ್ತಿದ್ಯಾ, ನಾನೇ ಕಣ ನಿನ್ಗೆ ಸುಳ್ಳು ಹೇಳಿ ಅಂದಾಗ, ನೋಡಪ್ಪ ನಿಮ್ಮ ಪತಿ ದೇವ್ರಿ ಅಂದರೆ ನಿನ್ನ ಹೆಂಡ್ತಿ ಮೆಸೇಜ್ ಮಾಡಿದಾಳೆ, ನಮ್ಮ ಸಾಹೇಬರು ತಿಂಡಿ ತಿಂದಿಲ್ಲ ಸತ್ಯಣ್ಣ, ತಿಂಡಿ ಕೊಡಿಸ್ರಿ ಅಂತ ಹೇಳ್ಬಿಟ್ಟು ನನಗೆ ಸುಳ್ಳು ಹೇಳ್ತಿದ್ಯೇನೋ, ಅಂದರೆ ನಿನ್ನ ಹೆಂಡ್ತಿಗೋಸ್ಕರ ನೀನು ಉಪವಾಸ ಮಾಡ್ತಿದ್ಯಾ ಅಂತ ಅಂದಾಗ, ಅಯ್ಯೋ ಇಲ್ಲ ಅಣ್ಣ, ಸುಮ್ಮನೆ ಮನೆಗೆ ಇವತ್ತು ಸತ್ಯಣ್ಣ ಪೂಜೆ ನಡೀತಾ ಇದೆಯಲ್ಲ ಅದಕ್ಕೋಸ್ಕರ ಉಪವಾಸ ಮಾಡ್ತಿದ್ದೀನಿ ಅಂದಾಗ, ಆದರೆ ಭೂಮಿಗೋಸ್ಕರ ಮಾಡ್ತಾ ಇದೆಯಾ ಅಂತ ಗೊತ್ತು ಬಿಡು ನನಗೆ ಅಂತ ಹೇಳ್ಬಿಟ್ಟು ಸತ್ಯಣ್ಣ ಹೇಳ್ತಾರೆ. ಹಾಗೇನಿಲ್ಲಣ್ಣ, ಅವರಮ್ಮ ಬೇಗ ಹೊರಗಡೆ ಬರಬೇಕು, ಹಾಗೆ ನಮ್ಮ ಅತ್ತೆ ಕೂಡ ಬಿಡುಗಡೆ ಆಗಬೇಕು, ಫ್ಯಾಮಿಲಿ ಎಲ್ಲ ಚೆನ್ನಾಗಿರಬೇಕು ಅಂತೇಳಿ ಉಪವಾಸ ಮಾಡ್ತಾಯಿದ್ದೀನಿ, ಭೂಮಿ ಕೂಡ ಒಳ್ಳೇದಾಗಲಿ ಅಂತಲೇ ಮಾಡ್ತಾಯಿದ್ದೀನಿ ಸತ್ಯಣ್ಣ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ದಾಗ ಅಲ್ಲಿ ಹೋಟ್ಲ ಹತ್ರ ಹೋಗ್ಬಿಟ್ಟು ಸತ್ಯಣ್ಣ ಇದ್ಕೊಂಡು, ಎಲ್ಲರೂ ಕೇಳಿಸ್ಕೊಳ್ರಪ್ಪೋ, ಗಂಡ ಹೆಂಡ್ತಿಗೋಸ್ಕರ ಗಂಡ, ಗಂಡಗೋಸ್ಕರ ಹೆಂಡ್ತಿ ಉಪವಾಸ ಮಾಡ್ತಿದ್ದಾರೆ, ನೀವು ಕೂಡ ಈ ರೀತಿ ಹೆಂಡ್ತಿರ್ಗೋಸ್ಕರ ಉಪವಾಸ ಮಾಡಿ ಅಂತೇಳಿ ಕೂಗ್ತಾ ಇರ್ತಾರೆ. ಅಣ್ಣ ಇದೆಲ್ಲ ಸೀನ್ ಕ್ರಿಯೇಟ್ ಮಾಡೋದು ಬೇಕಾ ಸತ್ಯಣ್ಣ, ಸುಮ್ಮನೆ ಇರಿ ಅಣ್ಣ, ಯಾಕಣ್ಣ ಈ ಥರ ಸೀನ್ ಕ್ರಿಯೇಟ್ ಮಾಡ್ತೀಯ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಆಗ ಇನ್ನು ಡ್ಯೂಟಿಗೆ ಟೈಮ್ ಆಗುತ್ತೆ, ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಅಜಿತ್ ಅಲ್ಲಿ ಕಾಮಿಡಿ ಮಾಡಿ ಸತ್ಯಣ್ಣ ಕೂಡ ಎಲ್ಲ ಮಾತಾಡಿಕೊಂಡು ಅವರು ಆಫೀಸ್ ಹತ್ರ ಅಂದರೆ ಬರ್ತಾರೆ. ಬಂದ ತಕ್ಷಣನೇ ಇಲ್ಲಿ ನೀನು ಆಫೀಸ್ ಹತ್ರ ವರ್ಕ್ ಮಾಡಲೇಬೇಕಲ್ವ ಕಂಟಿನ್ಯೂಸಾಗಿ. ತಿಂಡಿ ಬೇರೆ ಅಜಿತ್ ತಿಂದಿರಲ್ಲ, ಅವನಿಗೆ ತುಂಬ ಹಶ್ವಾಗ್ತಾ ಇರುತ್ತೆ, ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇರಲ್ಲ. ಇನ್ನು ಇಲ್ಲಿ ತಿನ್ನು ಅಂತಂದ್ರೂ ಕೂಡ ಸತ್ಯಣ್ಣ ಅವ್ನು ತಿಂಡಿ ತಿಂದಿರಲ್ಲ. ಏಕೆಂದರೆ ಇದೇ ರೀತಿ ಮಾತುಕತೆ ಮುಂದುವರ್ಸ್ಕೊಂಡು ನೀನು ಲವ್ ಮಾಡ್ತಾ ಇದೆಯಲ್ವ ಭೂಮಿಗೆ ಅಂತೆಲ್ಲ ಕೇಳಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಇಲ್ಲೇ ಒಂದು ಇರಬೇಕಾದಾಗ ಇದೆಲ್ಲ ಒಂದು ಟೈಮ್ ಪಾಸ್ ಆಗೋಗಿರುತ್ತೆ ಅವ್ರಿಗೆ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲೇವರೆಗೂ thank you all.